ಗ್ಯಾರಂಟಿ ಯೋಜನೆಗಳಿಂದ ಬಡ ಕುಟುಂಬಗಳಿಗೆ ಆರ್ಥಿಕ ನೆರವು ನೀಡಿ ಸದೃಢರಾಗಲು ನಮ್ಮ ಸರ್ಕಾರ ಶ್ರಮಿಸ್ತಾ ಇದೆ ಎಂದು ಗ್ಯಾರಂಟಿ ಯೋಜನೆಗಳ ಸಮಿತಿ ಅಧ್ಯಕ್ಷ ಎಚ್ ಎಂ ರೇವಣ್ಣ ತಿಳಿಸಿದರು. ಬೆಳಗಾವಿಯಲ್ಲಿ ಮಾತನಾಡಿದ ಅವರು, ಗ್ಯಾರಂಟಿ ಯೋಜನೆಗಳ ಸಮಿತಿ ಅಧ್ಯಕ್ಷ ಎಚ್ ಎಂ ರೇವಣ್ಣ ಸರ್ಕಾರದ ಗ್ಯಾರಂಟಿ ಯೋಜನೆ ತಲುಪಿಸಲು ತಾಲೂಕು ಮಟ್ಟದ ಸಮಿತಿ ಪ್ರತಿ ತಾಲೂಕಲ್ಲೂ ರಚನೆ ಮಾಡಲಾಗಿದೆ. ಗ್ರಾಮ, ತಾಲೂಕು ಮಟ್ಟದಲ್ಲಿ ಸಹಾಯವಾಣಿ ತೆರೆಯಲಾಗುವುದು. ಎಲ್ಲ ಅರ್ಹರಿಗೆ ಸೌಲಭ್ಯ ನೀಡಲು ಈ ಸಮಿತಿ ಕೆಲಸ ಮಾಡಲಾಗಿದೆ ಎಂದು ಹೇಳಿದರು. ಸಮಿತಿ ಜನಪರವಾಗಿ ಕೆಲಸ ಮಾಡಲಿದೆ. ಗ್ಯಾರಂಟಿ ನಿಲ್ಲುವ ಪ್ರಶ್ನೆಯೇ ಇಲ್ಲ. ಗ್ಯಾರಂಟಿ ಯಾವುದಾದರೂ ಸಮಸ್ಯೆಯಾದರೂ ಫಲಾನುಭವಿಗಳು ಕೂಡ ದಾಖಲೆ ಸರಿಪಡಿಸಿಕೊಳ್ಬೇಕು. ಇದೊಂದು ದೇಶದ ದೊಡ್ಡ ಯೋಜನೆ. ಸಿದ್ದರಾಮಯ್ಯ ಅವರ ಬಡವರ ಕಾಳಜಿ ಯೋಜನೆ ಎಂದರು.
ರೊಟೇಷನ್ ಡೈಲಿ ಬಸ್ಸಲ್ಲಿ ಹೋಗ್ತಾ ಇದ್ರು. ಅವ್ರು ಇವತ್ತು ಹೆಣ್ಮಕ್ಳು ಬಹಳ ಸಂತೋಷ ಅಂದ್ರೆ ಮಹಿಳೆಯರ ಸಬಲೀಕರಣದ ದೃಷ್ಟಿಯಿಂದ ಬಹಳ ಅತ್ಯುತ್ತಮವಾಗಿ ಆ ಕಾರ್ಯಕ್ರಮ ನಡೀತಾ ಇದೆ. ಇನ್ನ ಗೃಹ ಜ್ಯೋತಿ 300 ಯೂನಿಟ್ ಇವತ್ತು ಜೀರೋ ಬಿಲ್ ಆಗಿ ಮನೆಗಳಿಗೆ ತಲುಪ್ತಾ ಇದೆ. ಅದು ಕೂಡ ತೊಂದರೆ ಇಲ್ಲ. ನಮ್ಮ ಉದ್ದೇಶ 98% ಇವತ್ತು ಜಾರಿ ಆಗ್ತಾ ಇದೆ, ನಮ್ಮಲ್ಲಿ ಏನು ತೊಂದರೆ ಇಲ್ಲ. ಅದೇ ರೀತಿ ನಮ್ಮ ಅನ್ನಭಾಗ್ಯ, ನಾವು ಹಿಂದೆ ಈ ಸರ್ಕಾರದಲ್ಲಿ ನಾವು ಸಿದ್ದರಾಮಯ್ಯನವರು ಗೌಡ ಅವರು ಭರವಸೆ ಕೊಟ್ಟಂತ ಸಂದರ್ಭದಲ್ಲಿ ನಾವು 10 ಕೆಜಿ ಅಕ್ಕಿ ಕೊಡುವಂತ ಪರಿಸ್ಥಿತಿ ಇತ್ತು. ಇವತ್ತು ನಾವು ಕೊಡ್ತಾ ಇದ್ವಿ. ಅದು ಕಟ್ ಮಾಡಿದವರು ಬಿಜೆಪಿ, ಕೊಡೋದು ನಾವು, ಕಿತ್ಕೊಳ್ಳೋರು. ಇಂದಿರಾ ಗಾಂಧಿ ಕ್ಯಾಂಟೀನ್, ಇಂದಿರಾ ಕ್ಯಾಂಟೀನ್ ನಿಲ್ಲಿಸಿದವರು, ಮಕ್ಕಳ ಸ್ಕಾಲರ್ಶಿಪ್ ನಿಲ್ಲಿಸಿದವರು. ಇಂಥ ಸಮಯದಲ್ಲಿ ನಾವು ಬಗ್ಗೆ ತೊಂದರೆ ಆದಂತ ಪರಿಸ್ಥಿತಿಯಿಂದ ಈ ಕಾರ್ಯಕ್ರಮವನ್ನು ರೂಪಿಸಿದ್ವಿ. ಇವತ್ತು ಈ ಕಾರ್ಯಕ್ರಮಗಳು 98 ಭಾಗ, 98% ಜನರಿಗೆ ರೀಚ್ ಆಗ್ತದೆ. ನಾವು ಕೇಳಿದಾಗ ಗೃಹಲಕ್ಷ್ಮಿದು ಕಳೆದ ಜೂನ್ ಹೊತ್ತಿಗೆ ಬಂದಿದೆ, ಇನ್ನೊಂದು ತಿಂಗಳು ಬರ್ಬೇಕಾಗಿದೆ. ಇದು ಕೂಡ ಇವತ್ತು ಮಾತಾಡ ನಮ್ಮ ಫೈನಾನ್ಸ್ ಸೆಕ್ರೆಟರಿ ಇನ್ನೊಂದು ವಾರದಲ್ಲಿ ಬರುತ್ತೆ. ಅದರಿಂದ ಅದು ಸ್ಪೆಸಿಫಿಕ್ ಅನ್ನೋ ಪದ ನೀವೇನು ಹೇಳ್ತಾ ಇದ್ದೀರಾ, ಕೊಡ್ತಾ ಇದ್ದೇವೆ. ಇದು ಕೊಟ್ಟವರು ಈಗ ಬಂದಂತ ಯಾರ್ಯಾರ ತಿಂಗಳಿಂದ ಇಲ್ಲಿವರೆಗೂ ಕೊಟ್ಟೇ ಇದೆ. ಇದು ನಿಲ್ಲುತ್ತೆ ಅಂತ ಹೇಳಿದಂತ ಜನರು ಇದ್ದಾರೆ. ದೊಡ್ಡ ದೊಡ್ಡ ವ್ಯಕ್ತಿಗಳ ಇದು ಅನುಷ್ಠಾನ ಆಗಲ್ಲ, ಈ ಕಾರ್ಯಕ್ರಮ ನಡೆಯಲ್ಲ, ಈ ಸುಳ್ಳು, ಸರ್ಕಾರ ಬರಬಾರ ಮಾತಾಡೋರು ಇವತ್ತು ಅವರೇ ಈ ಕಾರ್ಯಕ್ರಮಗಳನ್ನ ಜಾರಿಗೆ ಕೊಡುವಂತ ಪರಿಸ್ಥಿತಿಯನ್ನು ನೋಡ್ತಾ ಇದ್ದೀವಿ. ಅದರಿಂದ ಕಾಂಗ್ರೆಸ್ ಸರ್ಕಾರ ಯಾವುದೇ ಕಾರ್ಯಕ್ರಮ ತಂದ್ರೆ ಯಾವತ್ತೂ ನಿಲ್ಲಿಸೋದಿಲ್ಲ. ಇದು ಭರವಸೆ ಅಂತಲ್ಲ, ಇದು ನುಡಿದಂತೆ ನಡೆದ ಸರ್ಕಾರ. ಅದರಿಂದ ಯಾವ ಕಾರ್ಯಕ್ರಮವೂ ನಿಲ್ಲಲ್ಲ. ಅದರಲ್ಲೂ ಈ ಯಶಸ್ವಿ ಕಾರ್ಯಕ್ರಮ, ಇದರಲ್ಲಿ ಯಾವುದೇ ತೊಂದರೆ ಇಲ್ಲ. ಗೃಹಲಕ್ಷ್ಮಿ ಒಂದು ಸ್ವಲ್ಪ ವ್ಯತ್ಯಾಸ ಇದ್ದವರು ಸ್ವಲ್ಪ ಅದು ಕೂಡ ಇನ್ನೊಂದು ವಾರದಲ್ಲಿ ತಲುಪುತ್ತೆ. ಜೂನ್ ಜುಲೈ ಮಾತ್ರ.